We've reduced the slabs. There shall be only two slabs.
ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಕೊಟ್ಟ ಈ ಸುದ್ದಿ ದೇಶದಲ್ಲಿ ದೊಡ್ಡ ನಿಟ್ಟುಸಿರಿಗೆ ಕಾರಣವಾಯಿತು. GST ನಿಯಮಗಳನ್ನ ಪರಿಷ್ಕರಣೆ ಮಾಡಿದ ಮೋದಿ ಸರ್ಕಾರ ಹಳೆಯ ಐದು ಟ್ಯಾಕ್ಸ್ ಸ್ಲ್ಯಾಬ್ಗಳನ್ನ ಎರಡೇ ಸ್ಲ್ಯಾಬ್ಗಳಿಗೆ ಸೀಮಿತಗೊಳಿಸಿದೆ ಮತ್ತು ಹದಿನೆಂಟು ಪರ್ಸೆಂಟ್ ಸ್ಲ್ಯಾಬ್ನಲ್ಲಿದ್ದ ಬಹುಪಾಲು ಗೃಹೋಪಯೋಗಿ ಸರಕು ಸೇವೆಗಳನ್ನ ಐದು ಪರ್ಸೆಂಟ್ ಸ್ಲ್ಯಾಬ್ಗೆ ರೀಶೆಡ್ಯೂಲ್ ಮಾಡಿದೆ. ಆಬ್ವಿಯಸ್ಲಿ ಇದು ನಿಟ್ಟುಸಿರು ಬಿಡುವ ಸುದ್ದಿ. ಇದನ್ನ ಪೊಲಿಟಿಕಲ್ ಎನ್ಕ್ಯಾಶ್ ಮಾಡಿಕೊಳ್ಳಲು ಮುಂದಾಗಿರುವ ಬಿಜೆಪಿ ದೇಶದ ಜನರಿಗೆ ಇದು ಮೋದಿ ಕೊಡ್ತಿರುವ ದೀಪಾವಳಿ ಗಿಫ್ಟ್ ಅಂತ ಪ್ರಚಾರ ಮಾಡ್ತಿದೆ. ಖಾಸಗಿ ಕಂಪನಿಗಳ ದರ ಕಡಿತದ ಜಾಹೀರಾತುಗಳಲ್ಲಿ ಮೋದಿಯವರ ಫೋಟೋ ಮುದ್ರಿಸುವಂತೆ ಆದೇಶವನ್ನು ನೀಡಲಾಗಿದೆ. ಎಸ್, GST ಸ್ಲ್ಯಾಬ್ ಅನ್ನು ಕಡಿಮೆ ಮಾಡಿದ್ದೇನೋ ಮೋದಿ ಸರ್ಕಾರ, ಆದ್ರೆ ಹಳೆಯ ದುಬಾರಿ GST ಸ್ಲ್ಯಾಬ್ಗಳನ್ನ ಜನರ ಮೇಲೆ ಹೇರಿದ್ದು ಯಾರು? ಅದು ಕೂಡ ಮೋದಿ ಸರ್ಕಾರವೇ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ GST ಅನ್ನ ಜುಲೈ ಒಂದು ಎರಡು ಸಾವಿರದ ಹದಿನೇಳರಲ್ಲಿ ಜಾರಿಗೆ ತಂದಿದ್ದು ಇದೇ ಮೋದಿ ಸರ್ಕಾರ.
Introduction of G S T. G S T has been passed. This is expected to be implemented in twenty seventeen.
ಅಂದ್ರೆ ಇಷ್ಟು ದಿನ ಜನರನ್ನ ಅಪಾರವಾಗಿ ಸುಲಿಗೆ ಮಾಡಿದವ್ರೆ ಈಗ ಸುಲಿಗೆಯ ಅಮೌಂಟ್ ಅನ್ನ ಕಡಿಮೆ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ನಮಗೆ thanks ಹೇಳಿ ಎಂದು ಜನರನ್ನ ಕೇಳಿದಂತಿದೆ ಬಿಜೆಪಿಯ ವರ್ತನೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಈಗ ಮೋದಿ ಸರ್ಕಾರ ಜಿಎಸ್ಟಿಗೆ ಯಾವ ತಿದ್ದುಪಡಿಗಳನ್ನ ತಂದಿದೆಯೋ ಅವುಗಳನ್ನ ಎರಡು ಸಾವಿರದ ಹದಿನಾರರಲ್ಲಿ ರಾಹುಲ್ ಗಾಂಧಿ ಶಿಫಾರಸು ಮಾಡಿದ್ರು.
फाइव लेयर्स की GST नहीं चल सकती है। एक GST अठारह परसेंट, वहां पे इसको रोकिए।
ಜಿಎಸ್ಟಿಯಲ್ಲಿ ಹದಿನೆಂಟು ಪರ್ಸೆಂಟ್ ಸ್ಲ್ಯಾಬ್ನ ಗರಿಷ್ಠ ಕ್ಯಾಪಿಂಗ್ ಇರಬೇಕು ಮತ್ತು ಗೃಹೋಪಯೋಗಿ ಸರಕುಗಳನ್ನ ಕಡಿಮೆ ಸ್ಲ್ಯಾಬ್ನಲ್ಲಿ ಇಡಬೇಕು ಅಂತ ರಾಹುಲ್ ಹೇಳಿದಾಗ ಬಿಜೆಪಿಯವರು ಎಕನಾಮಿಕ್ಸ್ ಗೊತ್ತಿಲ್ಲದ ಪಪ್ಪು ಎಂದು ಲೇವಡಿ ಮಾಡಿದ್ರು. ಈಗ ಅವುಗಳನ್ನೇ ಅನುಷ್ಠಾನಕ್ಕೆ ತರಲಾಗಿದೆ. ಇದೊಂದೇ ಸಂಗತಿಯಲ್ಲ, ಇಡೀ GST ಪ್ರಕ್ರಿಯೆಯಲ್ಲಿ ಬಿಜೆಪಿ ಡಬಲ್ ಗೇಮ್ ಆಡ್ತಲೇ ಬಂದಿದೆ. ಬಿಜೆಪಿ IT cell ಇಷ್ಟು ದಿನಗಳ ದುಬಾರಿ ಜಿಎಸ್ಟಿಯನ್ನ ಯುಪಿಎ ಸರ್ಕಾರದ ಮೂತಿಗೆ ಒರೆಸಲು ನೋಡ್ತಿದೆ. ಆದ್ರೆ ವಾಸ್ತವದಲ್ಲಿ GST ಪರಿಕಲ್ಪನೆಯನ್ನ ಮೊಟ್ಟ ಮೊದಲು ಪರಿಚಯಿಸಿದ್ದೇ ಬಿಜೆಪಿ ಸರ್ಕಾರ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಂದಿನ ಪ್ರಧಾನಿ ವಾಜಪೇಯಿ ಅವರು ಮಾಜಿ ಆರ್ಬಿಐ ಗವರ್ನರ್ಗಳಾದ ಐಜಿ ಪಟೇಲ್, ಬಿಮಲ್ ಜಲನ್, ಸಿ ರಂಗರಾಜನ್ ಜೊತೆಗೆ ಒಂದು ಮೀಟಿಂಗ್ ಮಾಡಿ GST ಮಾಡೆಲ್ ರಚಿಸಲು ಆಸಿಮ್ ದಾಸ್ ಗುಪ್ತಾ ನೇತೃತ್ವದ ಒಂದು ಸಮಿತಿ ರಚನೆ ಮಾಡಿದ್ರು. ಎರಡು ಸಾವಿರದ ಎರಡರಲ್ಲಿ ವಾಜಪೇಯಿ ಅವರೇ ರಚಿಸಿದ್ದ ವಿಜಯ್ ಕೇಲ್ಕರ್ ನೇತೃತ್ವದ ಟಾಸ್ಕ್ ಫೋರ್ಸ್ ಕೂಡ ಹನ್ನೆರಡನೇ ಹಣಕಾಸು ಆಯೋಗಕ್ಕೆ GST ಶಿಫಾರಸು ಮಾಡಿತು. ಆಮೇಲೆ ಅಧಿಕಾರಕ್ಕೆ ಬಂದ ಯುಪಿಎ ಸರ್ಕಾರ ಆ ಕಾರ್ಯವನ್ನ ಮುಂದುವರಿಸಿ ಜಿಎಸ್ಟಿಗೆ ಹೊಸ ರೂಪ ನೀಡಿತು. ಎರಡು ಸಾವಿರದ ಹನ್ನೊಂದರಲ್ಲಿ ಸಂವಿಧಾನದ ನೂರ ಹನ್ನೊಂದನೇ ತಿದ್ದುಪಡಿ ಮೂಲಕ GST ಮಸೂದೆ ಮಂಡಿಸಲು ಯುಪಿಎ ಮುಂದಾದಾಗ ಬಿಜೆಪಿ ತಾನೇ ಶುರು ಮಾಡಿದ ಜಿಎಸ್ಟಿಗೆ ವಿರೋಧ ವ್ಯಕ್ತಪಡಿಸಿತು. ಆಗ ಮಸೂದೆಯನ್ನ ಬಿಜೆಪಿಯ ಯಶವಂತ್ ಸಿನ್ಹಾ ನೇತೃತ್ವದ ಸ್ಟ್ಯಾಂಡಿಂಗ್ ಕಮಿಟಿಗೆ ಪರಾಮರ್ಶೆಗೆ ವಹಿಸಲಾಗಿತ್ತು. ಎರಡು ಸಾವಿರದ ಹದಿಮೂರರ ಆಗಸ್ಟ್ನಲ್ಲಿ ಕಮಿಟಿ ನೀಡಿದ ಶಿಫಾರಸುಗಳನ್ನು ಅಳವಡಿಸಿಕೊಂಡು ಹೊಸ ರೂಪದ GST ಮಸೂದೆ ಮಂಡಿಸಲು ಯುಪಿಎ ಸರ್ಕಾರ ಮುಂದಾದಾಗ ಅದಕ್ಕೆ ಬಹುದೊಡ್ಡ ವಿರೋಧ ವ್ಯಕ್ತಪಡಿಸಿದ್ದು ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದ ಇದೇ ನರೇಂದ್ರ ಮೋದಿ ಅವರು.
हम GST को इंप्लीमेंट ही नहीं
नहीं कर सकता। It's impossible.
ವಿಪರ್ಯಾಸವೆಂದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೆದ್ದು ಪ್ರಧಾನಿಯಾದ ಏಳೇ ತಿಂಗಳಿಗೆ ಯೂಟರ್ನ್ ಹೊಡೆಯುವ ಮೋದಿಯವರು ತಾವು ವಿರೋಧಿಸಿದ್ದ ಜಿಎಸ್ಟಿ ಮಸೂದೆ ಸಂಸತ್ತಿನಲ್ಲಿ ಮಂಡನೆಯಾಗುವಂತೆ ಮಾಡ್ತಾರೆ. ಹೊಸದಾಗಿ ಸೇರಿಸಲಾಗಿದ್ದ ನಾಲ್ಕು ಸ್ಲ್ಯಾಬ್ಗಳ ದುಬಾರಿ ತೆರಿಗೆಗೆ ವಿರೋಧ ಪಕ್ಷಗಳ ಆಕ್ಷೇಪವನ್ನು ಲೆಕ್ಕಿಸದೆ ಎರಡು ಸಾವಿರದ ಹದಿನೇಳರಲ್ಲಿ ಅನುಷ್ಠಾನಕ್ಕೂ ತರ್ತಾರೆ. ತಮಾಷೆ ಏನ್ ಗೊತ್ತಾ, ಅವತ್ತು ಕೂಡ ದುಬಾರಿ ಜಿಎಸ್ಟಿ ತಂದಿದ್ದಕ್ಕೆ ಮೋದಿ ದೊಡ್ಡ ಸಾಧನೆ ಮಾಡಿದರೆ ಎಂಬಂತೆ ಬಿಜೆಪಿಯವರು ಫ್ಲೆಕ್ಸ್ ಹಾಕಿ ಸಂಭ್ರಮಿಸಿದ್ರು. ಈಗ ಅದೇ ಬಿಜೆಪಿಯವರು ಜಿಎಸ್ಟಿ ಕಡಿಮೆ ಮಾಡಿದ್ದಕ್ಕೂ ಮೋದಿಯವರನ್ನ ಕೊಂಡಾಡ್ತಿದ್ದಾರೆ. ಇದೆಲ್ಲ ಬಿಹಾರ ಚುನಾವಣೆಯ ಮಹಿಮೆ ಎಂದರೂ ತಪ್ಪಲ್ಲ.
जहां तक जीएसटी का सवाल है, जीएसटी कभी सफल नहीं हो सकता। आठ वर्ष पहले जब जीएसटी लागू हुआ तो कई दशकों का सपना साकार हुआ था। ये आजाद भारत के सबसे बड़े आर्थिक सुधारों में से एक था।
That's all our viewers.